ನಮಸ್ಕಾರ, ನಮ್ಮ ವಿಜಯ ನ್ಯೂಸ್ನ maneye mantralaya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುರಭಿ ರಾಜೇಂದ್ರ.
maneye mantralaya.
ಸೀಬೆ ಹಣ್ಣು ಎಲ್ಲರಿಗೂ ಚಿರಪರಿಚಿತ. ವರ್ಷದ ಹೆಚ್ಚಿನ ದಿನಗಳಲ್ಲಿ ಲಭ್ಯವಾಗುವ ಈ ಹಣ್ಣು ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ. ಅದೇ ರೀತಿ ಸೀಬೆ ಗಿಡದ ಎಲೆಯೂ ಕೂಡ ಆರೋಗ್ಯ ವೃದ್ಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹಾಗೆ ನೋಡಿದ್ರೆ ಸೀಬೆ ಹಣ್ಣಿಗಿಂತ ಅದರ ಸೊಪ್ಪು ಅಥವಾ ಎಲೆಗಳಲ್ಲಿ ಅನೇಕ ಆರೋಗ್ಯ ವೃದ್ಧಿಸುವ ಗುಣಗಳಿವೆ. ಹಾಗಾದ್ರೆ ಈ ಸೀಬೆ ಎಲೆಗಳಿಂದ ಯಾವೆಲ್ಲ ಆರೋಗ್ಯ ಪ್ರಯೋಜನಗಳಿವೆ ಎನ್ನುವುದರ ಬಗ್ಗೆ ತಿಳಿಸ್ಕೊಡ್ತೀವಿ, ಬನ್ನಿ. ಸೀಬೆ ಎಲೆಯ ಅನೇಕ ಉಪಯೋಗಗಳ ಬಗ್ಗೆ ಮಾಹಿತಿ. ಸೀಬೆ ಎಲೆ ಜೀರ್ಣಶಕ್ತಿ ಉತ್ತಮಗೊಳಿಸಲು ಸಹಾಯಕವಾಗುತ್ತದೆ. ಕೆಲವೊಮ್ಮೆ ತಿಂದ ಆಹಾರ ಜೀರ್ಣವಾಗದೆ ಹೊಟ್ಟೆಯಲ್ಲಿ ಉಳಿದು ಬಿಡುತ್ತದೆ. ಇದರಿಂದ ವಾಂತಿ, ತಲೆನೋವು, ತಲೆ ಸುತ್ತುವುದು ಹೀಗೆ ಅನೇಕ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಇದನ್ನು ಸರಿಪಡಿಸಲು ಸೀಬೆ ಎಲೆಗಳು ನೆರವಾಗುತ್ತವೆ. ಮೊಡವೆಗಳಿಗೆ ಸೀಬೆ ಎಲೆಯೇ ಸಂಜೀವಿನಿ. ಚರ್ಮದ ಆರೋಗ್ಯಕ್ಕೂ ಸೀಬೆ ಎಲೆಗಳು ಉತ್ತಮ ಮದ್ದು. ದೇಹದ ಉಷ್ಣತೆ, ಹಾರ್ಮೋನ್ಗಳ ವ್ಯತ್ಯಾಸದಿಂದ ಮುಖದ ಮೇಲೆ ಕೆಂಪನೆಯ ಮೊಡವೆಗಳು ಮೂಡುತ್ತವೆ. ಇದನ್ನು ಹೋಗಲಾಡಿಸಲು ಸೀಬೆ ಎಲೆಗಳು ಸಹಕಾರಿ. ಸೀಬೆ ಎಲೆಗಳನ್ನು ಮಿಕ್ಸಿ ಮಾಡಿ ಪೇಸ್ಟ್ ಮಾಡಿಕೊಳ್ಳಿ. ಅದನ್ನು ಮುಖಕ್ಕೆ ಹಚ್ಚಿಕೊಳ್ಳಿ. ಇದರಿಂದ ಮೊಡವೆಗಳಲ್ಲಿನ ಬ್ಯಾಕ್ಟೀರಿಯಾಗಳು ನಾಶವಾಗಿ ಮೊಡವೆ ಕಡಿಮೆಯಾಗುತ್ತದೆ. ಅಲ್ಲದೆ ಕಪ್ಪು ಕಲೆಗಳನ್ನು ಹೋಗಲಾಡಿಸಲು ಕೂಡ ಇದು ಸಹಾಯಕವಾಗಿದೆ. ಹೀಗಾಗಿ ಚರ್ಮದ ಆರೋಗ್ಯಕ್ಕೂ ಸೀಬೆ ಎಲೆಗಳು ಉತ್ತಮ ಮದ್ದಾಗಿದೆ. ತೂಕ ಇಳಿಸಲು ಸೀಬೆ ಎಲೆ ಸೂಪರ್ ಮನೆ ಮದ್ದು. ಇದು ದೇಹದ ತೂಕವನ್ನು ಕೂಡ ಇಳಿಸಲು ಸಹಾಯ ಮಾಡುತ್ತದೆ. ಬೆಳಗಿನ ಜಾವ ಬಿಸಿ ನೀರಿಗೆ ಸೀಬೆ ಎಲೆಗಳ ಪೌಡರ್ ಹಾಕಿ ಕುಡಿಯುವುದರಿಂದ ತೂಕ ಇಳಿಸಲು ಸಹಾಯ ಮಾಡುತ್ತದೆ. ಇನ್ನು ಕೊಲೆಸ್ಟ್ರಾಲ್ ನಿವಾರಿಸುವುದರಲ್ಲೂ ಕೂಡ ಸೀಬೆ ಎಲೆಗಳು ಪ್ರಮುಖ ಪಾತ್ರ ವಹಿಸುತ್ತದೆ. ಹಾಗೆ ಪೇರಳೆ ಎಲೆಗಳು ನಮ್ಮ ಬ್ಲಡ್ ಶುಗರ್ ಅನ್ನು ನಿಯಂತ್ರಿಸುತ್ತದೆ. ಡಯಾಬಿಟಿಸ್, ಕ್ಯಾನ್ಸರ್ಗೆ ಇದು ರಾಮಬಾಣ. ಇನ್ನು ಇತ್ತೀಚೆಗೆ ಕ್ಯಾನ್ಸರ್ ಎಂಬ ಮಹಾಮಾರಿ ರೋಗ ಎಲ್ಲರನ್ನೂ ಕಾಡುತ್ತಿದೆ. ಈ ಕ್ಯಾನ್ಸರ್ ಅನ್ನು ಕೂಡ ಹೋಗಲಾಡಿಸಲು ಸೀಬೆ ಎಲೆಗಳು ಉತ್ತಮ. ಸೀಬೆ ಎಲೆಗಳಲ್ಲಿ ವಿಟಮಿನ್ ಸಿ ಹಾಗೂ ಉತ್ಕರ್ಷಣ ಇರುವುದರಿಂದ ಬಿಸಿ ನೀರಿನಲ್ಲಿ ಕುದಿಸಿ ಕುಡಿಯುವುದರಿಂದ ಕೂದಲಿನ ಬೇರುಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಹಾಗೆ ಬಿಳಿ ಕೂದಲು ಕಡಿಮೆ ಮಾಡಲು ಕೂಡ ಸಹಾಯ ಮಾಡುತ್ತದೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಸೀಬೆ ಎಲೆಯಿಂದ ಎಷ್ಟೆಲ್ಲ ಉಪಯೋಗಗಳು ಇವೆ ಎಂದು. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ NammaVijayanews. ಭರವಸೆಯೇ ಬದುಕಿನ ವಿಜಯ.
maneye mantralaya.